ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಸಂತ್ರಸ್ತರು ಆಗಿರುವಂತಹ ಅನಿಲ್ ಕುಮಾರ್ ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಸರ್ ಹೇಳಿ ಮೇಡಮ್. ನಮಸ್ಕಾರ.
ಅನಿಲ್ ಅವರೇ, ಹೇಳಿ, ನಿಮಗೆ ಯಾವ ರೀತಿಯಾದಂತಹ ತೊಂದರೆಗಳಾಗ್ತಾ ಇದೆ ಈ ಒಂದು ಫ್ಯಾಕ್ಟರಿಗಳಿಂದಾಗಿ ಅಂತ ಹೇಳಿ.
ಈ ಒಂದು ಫ್ಯಾಕ್ಟ್ರಿಯಿಂದ ಮೇಡಮ್ ಕಲುಷಿತ ವಾತಾವರಣ ಸೃಷ್ಟಿಯಾಗಿದೆ.
ಹ್ಮ್
ಮತ್ತೆ ಅಲ್ಲಿಂದ ಅದು ಮದರ್ ಅರ್ತ್ ಅಂತೇಳಿ ಒಂದು ಹಜಾರ್ಡ್ ವೇಸ್ಟ್ ಅಂತ ವೇಸ್ಟೇಜ್ ಆಗ್ತಾ ಇದ್ದಾರೆ. ಅದರಿಂದ ಏನಾಗಿದೆ ಅಂದರೆ ಜಾನುವಾರುಗಳು ಸಾಯ್ತಾ ಇದ್ದಾವೆ.
ಹ್ಮ್
ಅದು ಕೆಮಿಕಲ್ ಏನೋ ಹಳ್ಳಕ್ಕೆ ಬಿಡ್ತಾ ಇದ್ದಾರೆ ಮೇಡಮ್. ಆ ಹಳ್ಳಕ್ಕೆ ಬಿಡೋದ್ರಲ್ಲಿಂದ ಏನಾಗಿದೆ ಅಂದರೆ ಅದು ನೀರು ಕಲುಷಿತಗೊಂಡು ಜನರಿಗೆ ಅಸ್ವಸ್ಥತೆ ಉಂಟಾಗ್ಲಕತ್ತಿದೆ ಮೇಡಮ್.
ಹ್ಮ್ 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 ಹ್ಮ್
ಮತ್ತೆ ಸ್ವಂತ ನನಗೆ ನನಗಾಯ್ತು, ನನ್ನ ಮಗನಿಗೆ ಆಯಿತು, ಇಬ್ಬರಿಗೆ ಚರ್ಮದ ಒಂದು ಇದಕ್ಕೆ ತುತ್ತಾಗಿದ್ದೀವಿ ಮೇಡಮ್.
ಹ್ಮ್
ಅದು ಮೈಯೆಲ್ಲ ತಿಂಡಿಡೋದು, ಗಡ್ಡೆ ಒಂದು ರೀತಿ ಗುಳ್ಳೆ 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 ಆಗೋದು, ಈ ರೀತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಮಗುವಿಗೆ ಅದೇ ಆಗಿದೆ, ನನಗೂ ಅದೇ ಆಗಿದೆ. ಅವ್ರಿಗೆ ಕೇಳಿದ್ರೆ ಇನ್ಫೆಕ್ಷನ್ ಆಗಿದೆ ಅಂತ ತೋರಿಸಿದೀವಿ ಮೇಡಮ್.
ಸ್ಕಿನ್ ಡಾಕ್ಟರ್ಗೆ ತೋರಿಸಿದಾರಾ? ಏನ್ ಹೇಳಿದ್ರು ಅವರು? ಡಾಕ್ಟರ್ ಏನಾದ್ರು ಸಜೆಸ್ಟ್ ಮಾಡಿದ್ರಾ?
ಅವರು ಅಲರ್ಜಿಯಿಂದ ಇದು ಯಾವುದೋ ಒಂದು ನೀರಿನಿಂದ ಆಗಿರ್ಬೋದು, ಯಾವುದೋ ಒಂದು ಅಲರ್ಜಿಲಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಈಗ ಅವರು ಬಿಡ್ತಕ್ಕಂಥ ಒಂದು ಗಾಳಿಲಿಂದ ಆಗಿರ್ಬೋದು, ನೀರಿನಿಂದ ಆಗಿರ್ಬೋದು ಅಂತ ನಮಗೊಂದು ಇದಾಗಿದೆ ಮೇಡಮ್.
ಹ್ಮ್ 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 ನಿಮಗ್ ಮಾತ್ರ ಮತ್ತೆ ನಿಮ್ಮ ಮಗನಿಗೆ ಮಾತ್ರ ಆಗಿದ್ಯಾ ಅಥವಾ ಊರ್ನಲ್ಲಿರೋರ್ಗೆ ಎಲ್ರಿಗೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆಯಾ?
ಮತ್ತೆ ಊರಿನಲ್ಲಿ ಇರೋರಿಗೆ ಆಗಿ ಆಗ್ಯದ್ರಿ, ಕೆಲವೊಬ್ರಿಗೆ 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 ಆಗ್ಯದ್ರಿ. ನನಗೆ ಸ್ವಂತ ಆದದ್ದು ಅಂದ್ರೆ ನನ್ನ ಅದ ಇದು ರೀ, ನನಗೆ ಸ್ವಂತ ಆಗಿದ್ದು ರೀ.
ಹಾ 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 ಹಾ
ನನ್ನ ಮಗನಿಗೆ ಆಗ್ಯದ್ರಿ, ನನಗೂ ಆಗ್ಯದ್ರಿ. ನಾವು ಬಂದಾಗ ನಿಮ್ಮ ರಿಪೋರ್ಟ್ರ್ ಬಂದಾಗ ನಾನು ತೋರಿಸಿದ್ದೀನಿ ರೀ ಮೇಡಮ್.
ಹ್ಮ್
ಅದು ನನ್ನ ಮೈಯೆಲ್ಲ ಆಗಿದ್ದೆಲ್ಲ ತೋರಿಸಿದೆ ರೀ.
ಹಾ ಹಾ ಹಾ
ಅದು ಗುಳ್ಳೆ ಗುಳ್ಳೆ ಥರ ಆಗುತ್ತೆ ಮೇಡಮು, ಅದು ಒಡೆಯುತ್ತೆ, ಮತ್ತೆ ಅದು ಕ್ರೀಮ್ ಅದೆಲ್ಲ ಹಚ್ಚಿದ್ರೆ ಅದು ಕಲೆ ಕಲೆ ಉಳಿಯುತ್ತೆ, ಮತ್ತೆ ಇದಾಗುತ್ತೆ ರೀ ಮೇಡಮ್.
ಹಾ
ಈ ಥರ ಆಗಿದೆ.
ಡಾಕ್ಟ್ರಿಗೆ ತೋರಿಸಿದ್ರಾ? ಸ್ಕಿನ್ ಡಾಕ್ಟ್ರಿಗೆ ತೋರಿಸಿದ್ರಾ?
ತೋರಿಸಿ
ಏನ್ ಹೇಳಿದ್ರು ಅವರು?
ಅದು ಅಲರ್ಜಿಯಿಂದ ಆಗಿದೆ ಅಥವಾ ಯಾವುದೇ ಒಂದು ನೀರಿನಿಂದ ಈ ತ ಈ ಥರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರು.
ನೀವು ಹೇಳಿದ್ರ ಡಾಕ್ಟರ್ ಹತ್ರ ಈ ತರ ಹೀಗೆ ನಮ್ಮ ಊರಿನ ಬಳಿ ಫ್ಯಾಕ್ಟ್ರಿಗಳಿದ್ದಾವೆ, ಅಲ್ಲಿಂದ ಬರುವಂತಹ ಗಾಳಿ ಮತ್ತೆ ಅಲ್ಲಿಂದ ಬರುವಂತಹ ನೀರಿನಿಂದ ಈ ರೀತಿಯಾಗಿ ಆಗ್ತಿದೆ ಅಂತ ಹೇಳಿದ್ರ ನೀವು ಅವ್ರಿಗೆ?
ಆದ್ರೆ ಆಗ ಆಗ್ಬೋದು, ಆಗೋ ಚಾನ್ಸಸ್ ಇರ್ತಾವಂತ ಹೇಳಿದ್ದಾರೆ ಮೇಡಮ್. ಇಲ್ಲಿ ರಾಯಚೂರಲ್ಲಿ ತೋರಿಸಿದೀವಿ ನಾವು ಸ್ಕಿನ್ ಡಾಕ್ಟ್ರಲ್ಲಿ, ಅವು ಆ ರೀತಿ ಆಗೋ ಚಾನ್ಸಸ್ ಇರ್ತವೆ ಅಂತ ಹೇಳಿದ್ದಾರೆ ಮೇಡಮ್.
ಹಾ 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 ಸ್ಥಳಕ್ಕೆ ಡಿ ಸಿ ಅವರು ಭೇಟಿ ಕೊಟ್ಟಿದ್ದಾರಾ?
ಇಲ್ಲಿ ಪೂರ
ನಿಮ್ಮ ಊರುಗಳಿಗೆ ಭೇಟಿ ಕೊಟ್ರಾ ಡಿ ಸಿ ಅವರು, ಸ್ಥಳೀಯ D C
ಡಿ D D C ಅವರು ಯಾವುದೇ ರೀತಿಯಿಂದ ಇದೇನು ಭೇಟಿನೇ ಕೊಟ್ಟಿಲ್ಲ ರೀ ಮೇಡಮ್. ಅಧಿಕಾರಿಗಳು ಕಾಟಾಚಾರಕ್ಕೆ ಬರ್ತಾರೆ ಮೇಡಮ್.
ಭೇಟಿನೇ ಕೊಟ್ಟಿಲ್ಲ.
ಅಡಿ ಅಧಿಕಾರಿಗಳು ಬಂದಿದ್ದಾರೆ, ಕಾಟಾಚಾರಕ್ಕೆ ಬರ್ತಾರೆ, ಹೋಗಿದ್ದಾರೆ ಮೇಡಮ್.
ಹಾ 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 ಹಾ
ಸುಮ್ಮನೆ ಚೆಕ್ ಮಾಡ್ತಾರೆ, ಹೋಗ್ತಾರೆ, ಏನಿಲ್ಲ ಅಂತ ಹೇಳ್ಬಿಡ್ತಾರೆ ಮೇಡಮ್. ಇವರು ಫ್ಯಾಕ್ಟ್ರಿ ಅವ್ರು ಏನು ಮಾಡ್ತಾರೆ, ಅವರು ಬಂದಾಗ ಸ್ವಲ್ಪ ರೂಲ್ಸ್ ಫಾಲೋ ಮಾಡಿದ ಥರ ಮಾಡ್ತಾರೆ ರೀ, ಮತ್ತೆ ಯಾವುದು ಅದೇ ಪ್ರಕಾರನೇ ಮಾಡ್ತಾ ಇದ್ದಾರೆ ಮೇಡಮ್.
ಹಾ ಹ್ಮ್
ಈಗ ರಾತ್ರಿ ಎಂಟರಿಂದ ಉಸಿರಾಡೋಕ್ಕಾಗಲ್ಲ ಮೇಡಮ್.
ಹ್ಮ್ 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 ರಾತ್ರಿ ಎಂಟು ಗಂಟೆಯಿಂದ ಶುರು ಆಗುತ್ತೆ ಸಮಸ್ಯೆ.
ಹನ್ನೆರಡು ಹತ್ತರ ಸುಮ ಎಂಟು ಗಂಟೆ ಮೇಲೆ ಪೂರಾ ಜಾಸ್ತಿ ಆಗುತ್ತೆ ಮೇಡಮ್.
ಹಾ ಹಾ
ಹೊರಗೆ ಬರೋಕ್ಕೂ ಇದ್ರಿ ಅದು ವಾಸನೆ ಒಂದು ನಮೂನಿ ರೀ. ಹೊಸ್ದಾಗಿ ಬಂದವ್ರಂತೂ ವಾಮಿಟ್ ಮಾಡ್ಕೋಬೇಕು, ಆ ರೀತಿ ವಾಸನೆ ಬಿಡ್ತಾರೆ ಮೇಡಮ್.
ಹಾ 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 ಇನ್ನು ಜನಜಾನುವಾರುಗಳ ಕತೆ ಏನು ಅಂತಂದ್ರೆ ಇವಾಗ ನೀವು
ಕಂಪ್ಲೀಟ್ ಅದೆಲ್ಲ ಜನ ಜಾನುಗಳು ಸುಮಾರು ಏನಿಲ್ಲ ಅಂದ್ರೆ ಒಂದು ಐವತ್ತು ನೂರು ಆಕಳು ಕುರಿ ಸತ್ತಿದ್ದಾವೆ ಮೇಡಮ್. ಅದು ಹಳ್ಳಕ್ಕೆ ಬಿಡೋದ್ರಲ್ಲಿಂದ, ಕೆಮಿಕಲ್ ಬಿಡೋದ್ರಲ್ಲಿಂದ ಮೇಡಮ್.
ಹಾ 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 ಹಾ
ಮತ್ತು ಇನ್ನೊಂದು ಏನಂದ್ರೆ ಅಲ್ಲಿ ಯಾವುದೇ ರೀತಿಯಿಂದ ಅವರು ಸೇಫ್ಟಿ ಮಾಡ್ಕೊಂಡಿಲ್ಲ ರೀ.
ಹಾ
ಅವೆಲ್ಲ ತ್ಯಾಜ್ಯ ವಸ್ತುಗಳು ಎಲ್ಲಿ ಅಂದ್ರೆ ಅಲ್ಲೇ ಬುಟ್ಟಾಕಿ ಬಿಡ್ತಾರೆ ರೀ. ಅವು ದನ ಮೇಯಕ್ಕೆ ಅದೆಲ್ಲ ಹೋದಾಗ ರೀ ಅವು ತಿಂದು ಸತ್ತು ಘಟನೆಗಳು ಭಾಳ ಅದಾವೆ ರೀ ಮೇಡಮ್.
ಹ್ಮ್ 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 ಫ್ಯಾಕ್ಟ್ರಿಗಳವ್ರಿಗೂ ಕೂಡ ನೀವು ಹೇಳಿದಿರ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ನೀವು ಕಡಾಖಂಡಿತವಾಗಿ ನಿಲ್ಲಿಸ್ಬೇಕು ಅಂತ ಏನಾದ್ರು ಮನವಿ ಏನಾದ್ರು ಮಾಡ್ಕೊಂಡಿದಾರಾ ಊರಿನ ಗ್ರಾಮಸ್ಥರು?
ಮಾಡಿದೀವಿ ಮೇಡಮ್, ಸ್ಟ್ರೈಕ್ ಒಂದೆರಡು ಸಲ ಸ್ಟ್ರೈಕ್ ಮಾಡಿದೀವಿ ರೀ, ಮನವಿ ಮಾಡಿದೀವಿ ರೀ. ಮಾಡಿದ್ರೂ ಅದಕ್ಕೇನು ಕ್ಯಾರೆ ಅನ್ನುತ್ತಾ ಇಲ್ಲ ರೀ ಮೇಡಮ್.
ಹಾ ಹಾ ಹಾ
ಅವರು ಕೇಳಿದ್ರೆ ಏನಂತಾರೆ, ನಾವು ಬಾಜಾಪ್ ದುಡ್ಡು ಕೊಟ್ಟಿದ್ದೀವಿ ಅಂತಾರೆ ಮೇಡಮ್.
ಹಾ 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 ಹಾ
ನಾವೇನು ಪುಕ್ಕಟೆ ಬಂದಿಲ್ಲ, ಬಾಜಾಪ್ ದುಡ್ಡು ಕೊಟ್ಟು ಬಂದಿದ್ದೀವಿ ಇಲ್ಲಿ, ನೀವು ಏನು ಮಾಡ್ಕೊಳ್ತೀರಿ ಮಾಡ್ಕೊಳ್ರಿ, ಈ ರೀತಿ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಮೇಡಮ್ ಅವರು.
ಹಾ ಹ್ಮ್ ದುಡ್ಡು ಕೊಟ್ಬಿಟ್ಟು ಬಂದ್ಬಿಟ್ರೆ ಮನುಷ್ಯರು ಸಾವಿಗೆ ಏನು ಬೆಲೆ ಇಲ್ವಾ ಅಂತ ಹಂಗಾದ್ರೆ. ಧನ್ಯವಾದಗಳು ಅನಿಲ್ ಅವರೇ.
ಹಾಂ, ಆ ರೀತಿ.
ಕಾದ್ ನೋಡೋಣ ಏನಾಗತ್ತೆ ಅಂತ ಹೇಳಿ. ಡಿ ಸಿ ಅವ್ರಿಗೂ ಕೂಡ ಈ ಒಂದು ವಿಚಾರ ಮುಟ್ಟುತ್ತೆ. ಡಿ ಸಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಏನಾಗತ್ತೆ ಅಂತ, ಅವ್ರು ಯಾವ ರೀತಿಯಾದಂತಹ ತೀರ್ಮಾನವನ್ನ ಕೈಗೊಳ್ತಾರೆ ಅಂತ ಹೇಳಿ ಕಾದ್ ನೋಡೋಣ.